ಆನೆ ಬಂತುಂದಾನೆ, ಆನೆ ಬಂತುಂದಾನೆ, ಯಾವೂರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ್ ಕತೆ ಹೇಳಕ್ ಬಂತು.
ಕೋಟೆ! ಈ ಬೈರೇಗೌಡ ಕಟ್ಟಿರುವ ಭದ್ರವಾದ ಕೋಟೆ. ಈ ಒಂದು ವೇಳೆ ಈ ಊರಿನಲ್ಲಿ ಯಾರಾದರೂ ನನ್ನನ್ನು ಧಿಕ್ಕರಿಸಿ ಕೋಟಿ ಕೋಟಿ ಹಣ ಸಂಪಾದಿಸಿದ್ದಾದರೆ ಅದು ಈ ಬೈರೇಗೌಡರಿಗೆ ಬೂಟಿಗೆ ಸಮ ಎಂದರಿಯಬೇಕು ಆ ಕೋಟಿ ವೀರರೆಂಬ ನರ ಕನ್ಯೆಗಳ. ಈ ಬೈರೇಗೌಡ ಒಮ್ಮೆ ಸಿಟ್ಟಿನಿಂದ ನುಟ್ಟಿಸಿರು ಬಿಟ್ಟು ಕರ್ಮದ ಕಹಳೆಯನ್ನು ದಿಟ್ಟ ಹೆಜ್ಜೆ ನಿಟ್ಟರೆ ಸಾಕು, ದಗ್ಗೆಂದು ಬಾಯಿ ತೆರೆಯುವುದು ಭೂಮಿ. ಸಿಡಿಲಿನಂತೆ ಬೋರ್ಗರಿದು ಗುಡುಗು ಹಾಕಿದರೆ ಸಾಕು, ಇಲ್ಲಿರುವ ಎಂಟೂ ದಿಕ್ಕುಗಳು ತಮ್ಮ ದಿಕ್ಕುಗಳನ್ನೇ ಬದಲಾಯಿಸಿಕೊಳ್ಳುತ್ತವೆ. ಸರ್ಕಾರಕ್ಕೆ ಸಾಲವನ್ನು ಕೊಟ್ಟಿರುವ ಈ ಸಾವಿರ ಹಳ್ಳಿಯ ಸರ್ದಾರನ ಮಾತೆಂದರೆ ಆ ಗರ್ಭಗುಡಿಯಲ್ಲಿರುವ ದೇವರಿದ್ದಂತೆ. ಮೇಲೆ ಕುಳಿತಿರುವ ಬ್ರಹ್ಮನಿಗೆ ನಾಲ್ಕು ತಲೆಗಳಾದರೆ ಸೀತೆಯನ್ನು ಕೆಣಕಿರುವ ರಾವಣನಿಗೂ ಕೂಡ 10 ತಲೆ. ಆದರೆ ಇಡೀ ಸರ್ಕಾರವನ್ನೇ ನಡಗಿಸಬಲ್ಲ ಈ ಬಹದ್ದೂರ್ ಬೈರೇಗೌಡನಿಗೆ ಕೋಟಿ ಕೋಟಿ ತಲೆಗಳ.
ಗೌಡ್ರಿ, ಗೌಡ್ರಿ,
ಓ, ಯಾರು? ಅಗ್ರಜ, ಏಕೆ ಫ್ಯಾಕ್ಟರಿಯಿಂದ ಬೇಗ ಬಂದು ಬಿಟ್ಟಿರುವೆಯಲ್ಲ, ಏನಾದರೂ ಕೆಲಸವಿತ್ತೆ?
ಗೌಡ್ರಿ, ಒಂದು ಮಹತ್ವದ ವಿಷಯವನ್ನು ಮಾತನಾಡಕೊಂಡು ನಿಮ್ಮನ್ನು ಕಾಣಲು ಬಂದಿದ್ದೇನೆ ಗೌಡ್ರಿ.
ಏನು ಮಹತ್ವದ ವಿಷಯವಾ? ಅದೇನಂತ ಹೇಳು ಅಗ್ರಜ.
ಗೌಡ್ರಿ, ಈ ಸುತ್ತು 10 ಊರಿಗೆ ಒಡೆಯನಾದ ನಿಮಗೆ ನಿಮ್ಮ ಸ್ಟೀಲ್ ಫ್ಯಾಕ್ಟರಿ ಕಂದಾಯ ಹಣ ಕಟ್ಟಿಲ್ಲಂದು ಸೀಜ್ ಮಾಡಲು ನೋಟಿಸ್ ಕಳಿಸಿದ್ದಾನೆ ಕಂದಾಯ ಅಧಿಕಾರಿ.
ಏನು, ನಮ್ಮ ಫ್ಯಾಕ್ಟರಿಯನ್ನು ಸೀಜ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದ್ದಾನ? ಎಲ್ಲಿದ್ದಾನೆ ಕರಿಯ ಸರ್ಕಾರದ ಸೊಕ್ಕಿನ ಕುನ್ನಿಯನ್ನು?
ಹೌದು ಗೌಡ್ರಿ, ನಾನು ಎಷ್ಟೇ ತಿಳಿಸಿ ಹೇಳಿದ್ರೆ ನನ್ನ ಮಾತು ಕೇಳುತ್ತಲ್ಲ ಅಧಿಕಾರಿ. ಅದಕ್ಕೋಸ್ಕರ ಶಂಕದಿಂದ ಬಂದ ನೀರ್ತು ತೀರ್ಥದಂತೆ ನಿಮ್ಮಲ್ಲಿಗೆ ಕರೆ ತಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿ.
ಶಭಾಷ್ ಅಗ್ರಜ, ಶಭಾಷ್, ಒಳ್ಳೆ ಕೆಲಸವನ್ನೇ ಮಾಡಿರುವಿ. ಎಲ್ಲಿದ್ದಾನೆ ಕರಿಯ ಸರ್ಕಾರದ ಅಧಿಕಾರಿಯನ್ನು?
ಆಯ್ತು ಗೌಡ್ರಿ. ರಂಗ, ಏ ರಂಗ,
ಹೇಳಿ ಬಾಸ್, ಏಕೆ ಕರೆದಿದ್ದು?
ಹೊರಗಡೆ ಒಬ್ಬ ಅಧಿಕಾರಿ ನಿಂತಿದ್ದಾನೆ, ಕರೆದುಕೊಂಡು ಬಾ ಅವನನ್ನು.
Okay boss.
<laughs> ಈಗ ಗೊತ್ತಾಗುತ್ತದೆ ಈ ಬೈರೇಗೌಡನ ಶಕ್ತಿ ಅಂತಹದು ಎಂದು.
ಬಾಸ್, ನೀವು ಹೇಳಿದಾಗೆ ಇವರನ್ನು ಕರೆತಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿ.
ನಮಸ್ಕಾರ ಗೌಡ್ಗೆ.
ಓ, ಪರವಾಗಿಲ್ಲ, ನಮ್ಮ ಬಗ್ಗೆ ಎಲ್ಲವನ್ನು ತಿಳಿದುಕೊಂಡೇ ಬಂದಿರುವೆ ಕಾಣುತ್ತದೆ. ಅಂದ ಹಾಗೆ ತಮ್ಮ ಹೆಸರು?
ನನ್ನ ಹೆಸರು DK Ravi ಅಂತೇಳಿ. ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸಿ ಈಗ ನಿಮ್ಮ ಜಿಲ್ಲೆಗೆ ಕಂದಾಯ ಅಧಿಕಾರಿಯಾಗಿ ಬಂದಿದ್ದೇನೆ.
ಹಾ ನೋಡಿ ರವಿ ಅವರೇ, ನೀವು ದಕ್ಷ ಅಧಿಕಾರಿ ಎಂದು ನಮಗೆ ಚೆನ್ನಾಗಿ ಗೊತ್ತು. ನೀವು ನಮ್ಮ ಜೊತೆ ಕೈ ಮಿಲಾಯಿಸಿ ಹೊಂದಾಣಿಕೆ ಮಾಡಿಕೊಂಡರಿ ನೀವು ಸುಖದ ಸುಪ್ಪತ್ತಿಗೆಲೆ ತೇಲಾಡುವಿರಿ.
Stop it, stop it. ಮುಂದೆ ಒಂದೇ ಒಂದು ಮಾತನಾಡಿದ್ದೆ ಆದರೆ ನನ್ನ ಅಧಿಕಾರವನ್ನು ತೋರಿಸಬೇಕಾಗುತ್ತದೆ. ಎಚ್ಚರ. ನಾನು ಬಡವನೇ ಆಗಿರಬಹುದು, ಆದರೆ ಬಡತನದಿಂದ ಓದಿ ಈ IAS pass ಮಾಡಿ ಈ ಅಧಿಕಾರಕ್ಕೆ ಬಂದಿದ್ದೇನೆ.
ಲೇ ಅಧಿಕಾರಿ, ಅಧಿಕಾರವಿದೆ ಅಂದ ಮಾತ್ರಕ್ಕೆ ನಮಗೆ ಬುದ್ಧಿ ಹೇಳಲು ಬರಬೇಡಲೇ. ಬಂದ ವಿಷಯದ ಬಗ್ಗೆ ಮಾತನಾಡಿ ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಶಬಾಷ್ ಅಧಿಕಾರಿ, ಶಬಾಷ್. ನಿನ್ನಂಥ ದಿಟ್ಟ ಅಧಿಕಾರಿಯನ್ನು ಹೆತ್ತು ಸರ್ಕಾರದ ಸೇವೆಗೆಂದು ಬಿಟ್ಟಿರುವ ನಿನ್ನ ಹೆತ್ತ ತಾಯಿಗೆ ನನ್ನದೊಂದು ಸಲಾಂ. ಆದರೆ ಅದನ್ನೇ ಅಸ್ತ್ರವನ್ನಾಗಿಟ್ಟುಕೊಂಡು ಈ ಬೈರೇಗೌಡನನ್ನು ಎದುರು ಹಾಕಿಕೊಂಡರೆ ಮುಂದೆ ತೊಂದರೆ ತಪ್ಪಿದ್ದಲ್ಲ, ಎಚ್ಚರ.
ಗೌಡ್ರೆ, ನೀವು ಕೂಡ ಸರ್ಕಾರದ ಸೇವಕರೆಂದು ಮರೆಯಬೇಡಿ. ನಿಮ್ಮನ್ನೇ ನಂಬಿಕೊಂಡು ನಿಮ್ಮ ಫ್ಯಾಕ್ಟರಿಯಲ್ಲಿ ನೂರಾರು ಜನ ಕೆಲಸ ಮಾಡುತ್ತಿದ್ದಾರೆ. ನೀವು ಸರ್ಕಾರಕ್ಕೆ ಒಳ್ಳೆಯದನ್ನೇ ಮಾಡಬೇಕು ಹೊರತು ಈ ತರ ದ್ರೋಹ ಮಾಡುವುದು ಸರಿಯಲ್ಲ.
ಏ ಅಧಿಕಾರಿ, ಸುಮ್ಮನೆ ನಮ್ಮ ಗೌಡ್ರ ಮಾತಿಗೆ ಕ್ಷಮೆ ಯಾಚಿಸಿ ಇಲ್ಲಿಂದ ಹೊರಟು ಹೋಗೋ.
ನೋಡಿ ಸರ್, ನಾನೇನು ನಿಮ್ಮ ಜೊತೆ ವೈರತ್ವ ಕಟ್ಟಿಕೊಳ್ಳಲು ನಾ ಇಲ್ಲಿ ಬಂದಿಲ್ಲ. ಹಾಗಂತ ನೀವೇನು ನನ್ನ ಶತ್ರುನೂ ಅಲ್ಲ. ಸುಮಾರು ವರ್ಷಗಳಿಂದ ನಿಮ್ಮ ಫ್ಯಾಕ್ಟರಿಯ ಕಂದಾಯ ಹಣವನ್ನು ಕಟ್ಟಿಲ್ಲ. ಅದು ಇದುವರೆಗೂ ಸೇರಿ 40 ಕೋಟಿಯಾಗಿದೆ. ಇಲ್ಲದಿದ್ದರೆ ಇನ್ನು 15 ದಿನದೊಳಗೆ ನೀವು ಏನಾದರೂ ಕಂದಾಯ ಕಟ್ಟದಿದ್ದರೆ ನಿಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಬೇಕಾಗುತ್ತದೆ, ಎಚ್ಚರ.
ಮುಚ್ಚು ಬಾಯಿ ಸರ್ಕಾರದ ನಾಯಿಯೇ.
ಮಿಸ್ಟರ್ ಬೈ
ಈ ಬೈರೇಗೌಡನ ಫ್ಯಾಕ್ಟರಿಯನ್ನು ಮುಚ್ಚುವಷ್ಟು ಮುಂದುವರೆದಿದ್ದೇ ಆದರೆ ಈ ಜಿಲ್ಲೆಯಿಂದಲೇ ನಿನ್ನನ್ನು ಕಿತ್ತೆಸೆಯಬೇಕಾದೀತು, ಜೋಕೆ.
ಮಿಸ್ಟರ್ ಬೈರೇಗೌಡ, ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ. ಒಬ್ಬ ಜಿಲ್ಲಾಧಿಕಾರಿಯ ಮೇಲೆ ನಿಮ್ಮ ದುಡ್ಡಿನ ದರ್ಪವನ್ನು ತೋರಿಸಲು ಬಂದರೆ ಒದ್ದು ಒಳಗೆ ಹಾಕಬೇಕಾದೀತು, ಎಚ್ಚರ.
ಲೇ ನಮಗೆ ಎಚ್ಚರಳು ಬಚ್ಚ ಅಧಿಕಾರಿ, ದಕ್ಷ ಅಧಿಕಾರಿ ಎಂದು ಧೈರ್ಯದಿಂದ ಮೆರೆದರೆ ಈ ಅಗ್ರಜನ ಮಾಯದ ಮರ್ಮ ತೋರಿಸಬೇಕಾಗುತ್ತದೆ, ಎತ್ತರ. ಈ ಅಗ್ರಜ ಮದ ತುಂಬಿದ ಗಜನರೊಳಗಾಗಿ ಇಲ್ಲಿಂದ ಕಾಲ್ಕಿತ್ತರೆ ಸರಿ, ಇಲ್ಲವಾದರೆ ಈ ನಿನ್ನ ಪಾಲಿನ ಅಗ್ರಜ ಉಗ್ರನಾಗಬೇಕಾಗುತ್ತದೆ. ಮೊದಲು ಇಲ್ಲಿಂದ ಹೊರಟು ಹೋಗೋ.
ಲೇ ಅಧಿಕಾರಿ, ದುಡ್ಡಿನಲ್ಲಿ ದೊಡ್ಡ ಎನಿಸಿಕೊಂಡಿರುವ ಈ ನಮ್ಮ ಗೌಡರ ಫ್ಯಾಕ್ಟರಿಯನ್ನು ಸೀಜ್ ಮಾಡಲು ಬಂದಂತ ನಿನ್ನಂತ ಎಷ್ಟೋ ಅಧಿಕಾರಿಗಳು ಈ ನಮ್ಮ ಜಿಲ್ಲೆಯಿಂದ ವರ್ಗಾಯಿಸಿಕೊಂಡು ಊರು ಬಿಟ್ಟಿರುವಾಗ ಇನ್ನೀ ಯಾವ ಲೆಕ್ಕಲೇ ನಮಗೆ?
ನೋಡು ರವಿ, ನಿನಗೆ ತಿಳಿದುಕೊಳ್ಳಲು ಇನ್ನೊಂದು ಅವಕಾಶ ಕೊಡುತ್ತೇನೆ. ನಿನಗೀಗಲೇ 5 ಕೋಟಿ ಹಣ ಕೊಡುತ್ತೇನೆ. ಆಗಿರುವ 40 ಕೋಟಿಯನ್ನು 40 ಲಕ್ಷ ಎಂದು ಬರೆದುಕೊಂಡು, 40 ಲಕ್ಷ ಎಂದು ಬರೆದುಕೊಂಡು ಮಿಕ್ಕಿದ ಹಣವನ್ನೆಲ್ಲ ತೆಗೆದುಕೊಂಡು ಹಾಯಾಗಿ ಜೀವನವನ್ನು ನಡೆಸುವುದನ್ನು ಕಲಿತುಕೋ. ಅದನ್ನು ಬಿಟ್ಟು ನೀನು ನಿಷ್ಠೆಯನ್ನು ತೋರಿಸಲು ಬಂದರೆ ಆ ನಿನ್ನ ನಿಷ್ಠೆಗೆ ಕಷ್ಟ ತಪ್ಪಿದ್ದಲ್ಲ, ತಿಳಿದುಕೋ.
ನೋಡಿ ಗೌಡ್ರೆ, ನಾನು ಎಲ್ಲವನ್ನು ತಿಳಿದುಕೊಂಡೇ ಈ ಅಧಿಕಾರಕ್ಕೆ ಬಂದಿದ್ದೇನೆ. ಲಂಚವನ್ನು ಕೊಟ್ಟು ಮಂಚವನ್ನೇರುವ ಅಧಿಕಾರಿ ನಾನಲ್ಲ. ಒಬ್ಬ ಬಡ ಬಡ ರೈತನ ಮನೆಯಲ್ಲಿ ಹುಟ್ಟಿ ಶ್ರದ್ಧೆಯಿಂದ IAS pass ಮಾಡಿ ಈ ಅಧಿಕಾರಕ್ಕೆ ನಾನು ಇಂದು ಬಂದಿದ್ದೇನೆ. ಈ ಬೇಕಾದರೆ ಈ ಜೀವನವೇ ಬಿಡ್ತೇನೆ ಹೊರತು ಭಾರತ ಮಾತೆಗೆ ಯಾವತ್ತೂ ನಾನು ದ್ರೋಹ ಮಾಡುವುದಿಲ್ಲ. Good bye.
ಸಿದ್ಧಾಂತ ಸಾವಿನ ಜೊತೆ ಸರಸವಾಡುವ ಈ ಬೈರೇಗೌಡನಿಗೆ ನಿನ್ನಂತ ಸಿದ್ಧಾಂತವನ್ನು ಸಾಧ್ಯಿಲ್ಲದೆ ಸಮಾಧಿ ಕಟ್ಟುವುದೆಂದರೆ ಚದುರಂಗದ ಆಟವಿದ್ದಂತೆ.
ಗೌಡ್ರಿ, ಕೋಟಿ ಸೂರಿನ ಶಾಖದ ಕರ್ಗದ ಈ ಅಗ್ರಜ ನಿಮ್ಮಲ್ಲಿರುವಾಗ ನೀವೇಕೆ ಅವನ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿದ್ದೀರಿ ಗೌಡ್ರಿ? ಕಾಡಿಗೆ ಸಿಂಹರಾಜನಿದ್ದಂತೆ ಮರುಭೂಮಿಗೆ ಒಂಟಿ ತಾನೇ ರಾಜ, ಸಮುದ್ರಕ್ಕೆ ತಿಮಿಂಗಲೇ ರಾಜನಿದ್ದಂತೆ. ಆದರೆ ಈ ಕಲಿಯುಗಕ್ಕೆಲ್ಲ ಈ ಅಗ್ರಜ ರಾಜನನ್ನು ಯಾವತ್ತಿಗೆ ಮರಿಬೇಡಿ ಗೌಡ್ರಿ.
ಅಗ್ರಜ, ಹಿಂದೆ ನಮ್ಮ ಮಂತ್ರಿ ಧರ್ಮಯ್ಯನವರಿಗೆ ಫೋನ್ ಮಾಡಿ ವಿಷಯ ತಿಳಿಸು, ಓಕೆನಾ?
ಆಯ್ತು ಗೌಡ್ರಿ, ಇವತ್ತೇ ಸಂಜೆ ಮಂತ್ರಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ತಿಳಿಸುತ್ತೇನೆ.
ಗೌಡ್ರ ಗೌಡ್ರ,
ಯಾಕೆ ಬಡಸಾಲಿ, ಯಾಕೆ ಈ ರೀತಿಯಿಂದ ಅವಸಂಸರಿಂದ ಓಡಿ ಬರುತ್ತಿರುವೆ?
ಆಹಾ ಗೌಡ್ರ, ಭಾಗ್ಯದ ಲಕ್ಷ್ಮಿ ರೀ ಅಪ್ಪ, ಭಾಗ್ಯದ ಲಕ್ಷ್ಮಿ.
ಏನು ಭಾಗ್ಯಲಕ್ಷ್ಮಿನ? ಅದೇನಂತ ಬಾಯಿ ಬಿಟ್ಟು ಹೇಳು ವೇಕೆ.
ಅದ ರೀ ಗೌಡ್ರ, ಅದ ಆ ನಮ್ಮ ತೋಟದ ಹೊಲದಾಗ ಆ ಬೆಟ್ಟಪ್ಪನ ಕಡೆಯಿಂದ ಒಂದು ಬಾವಿ ಕಟ್ಸಾಕತ್ತೀರಲ್ರಿ ಗೌಡ್ರ. ಆ ಬೆಟ್ಟಪ್ಪ ಬಾವಿ ಕಡೆ ಹೊತ್ತಿನಾಗ ಗೌಡ್ರ ಒಂದು ದೊಡ್ಡದು ನಿಧಿ ಸಿಕ್ಕೈತ್ರಿ ಅಪ್ಪ, ನಿಧಿ ಸಿಕ್ಕೈತಿ. ಆಹಾ, ಭಾಗ್ಯದ ಲಕ್ಷ್ಮಿ ರೀ ಗೌಡ್ರ, ಭಾಗ್ಯದ ಲಕ್ಷ್ಮಿ.
ಏನು ನಮ್ಮ ಹೊಲದಲ್ಲಿ ನಿಧಿ ಸಿಕ್ಕಿದೆಯಾ? ಅದೇನಂತ ಹೇಳು, ಅದೇನಂತ ಬಾಯಿ ಬಿಟ್ಟು ಹೇಳು ವೇಕೆ.
ಅಲ್ರಿ ಗೌಡ್ರ, ಅಲ್ರಿ ಗೌಡ್ರ, ನಿಮ್ಮ ಮನ್ಯಾಗನ ನನ್ನ ಕೂದ್ಲ ಬೆಳಗಾಗ್ಯಾವು, ನನ್ನ ಮ್ಯಾಗ ಅಷ್ಟು ಅನುಮಾನ ಪಡ್ತೀರೇನ್ರಿ ಗೌಡ್ರ? ಗೌಡ್ರ, ಬೇಕಂದ್ರ ನಿಮ್ಮ ತಲೆ ಮ್ಯಾಲೆ ಭಾಗ್ಯಲಕ್ಷ್ಮಿ ರೀ ಗೌಡ್ರ, ಭಾಗ್ಯಲಕ್ಷ್ಮಿ.
ಬಡಸಾಲಿ, ಎಂತ ಸಂತೋಷದ ಸುದ್ದಿಯನ್ನು ತಂದಿರುವೆಯೋ ಈ ಕೋಟಿ ಬೈರೇಗೌಡನ ಪಾಲಿಗೆ. ಚಿನ್ನದ ಬೇಟೆಯೇ ಬಲಿಗೆ ಬಿದ್ದಂತಾಯಿತು. ನಡೆ, ಈಗಲೇ ಹೊಲಕ್ಕೆ ಹೋಗಿ ನೋಡೋಣ.
<laughs> ಗೌಡ್ರ, ಹೊಲಕ್ಕೆ ಎದಕ್ ಹೊಕ್ಕಿರಿ ಯಪ್ಪ? ಹೊಲದಾಗ ಏನಿಟ್ಟಿರಿ? ಗಂಟಿ ಗಳಗಂಟಿನ? <laughs> ಗೌಡ್ರ, ಈ ಸುದ್ದಿ ಗೊತ್ತಾಗಬಾರ್ದು ಅಂತ ತಿಳಿದು ಆ ಬೆಟ್ಟಪ್ಪ ಅದ ನೋಡ್ರಿ ಗೌಡ್ರ, ಆ ಸಿಕ್ಕ ನಿಧಿನ ಸರ್ಕಾರಕ್ಕೆ ಒಪ್ಸಾಕ ತಗೊಂಡ್ ಹೊಂಟಾನ್ರಿ ಗೌಡ್ರ, ತಗೊಂಡ್ ಹೊಂಟಾನ.
ಏನು
ಆಹಾ, ನಾ ಸುಮ್ಮನೆ ಬಿಟ್ಟನೇನ್ರಿ ಗೌಡ್ರ. ಈ ವಿಷಯ ಕಂಡು ಹಿಡಿದು ನಮ್ಮ ರಂಗಿಗೆ ಹೇಳೇನಿ, ಒದ್ದ ಹಾಕೊಂಡು ಬಾರ್ಲಿ, ಒದ್ದ ಹಾಕೊಂಡು ಬಾ ಅಂತಂದು.
ಏನು ಸಿಕ್ಕ ನಿಧಿಯನ್ನು ಸರ್ಕಾರಕ್ಕೆ ಒಪ್ಪಿಸಲು ಉಂಟಂದ್ರೆ ಸರ್ಕಾರವೆಂದರೆ ನಮ್ಮ ದಣಿ, ನಮ್ಮ ದಣಿ ಎಂದರೆ ಸರ್ಕಾರ. ಈಗ ನಾನು ಅವಾಗ ತಿಳಿ ಹೇಳ್ತೀನಿ, ರಂಗ ಲೇ ರಂಗ.
ಅರ್ಥವಾಯಿತು ಬಾಸ್, ಈಗಲೇ ಅವರನ್ನು ಕರೆತರುತ್ತೇನೆ.
ಗೌಡ್ರ, ಇನ್ನೊಂದು ವಿಷಯ ನಿಮ್ಮ ತಲೆಯಾಗ ಹೇಳ್ರಿ, ಆ ಬೆಟ್ಟಪ್ಪನ ಹೆಂಡತಿ ಸರೋಜವ್ ಅದಾಳಲ್ರಿ ಗೌಡ್ರ. ಅಬ್ಬಾಬಾಬಾ, ಹೌದು ಬಿಡ್ರಿ, ಆಕಿನ ಹೆಣ್ಮಗಳು ಅಲ್ರಿ. ಆಕಿಗೆ ಅವ್ನು ಆಕಿ ಗಂಡನ ತಲೆಯಾಗ ಏನೇನ ಬೂದಿ ತುಂಬಿ ಸಿಕ್ಕ ನಿಧಿನ ಸರ್ಕಾರ ತಗೊಂಡು ಹೊಂಟಿದ್ರಿ. ಅದಕ್ಕೆ ನಮ್ಮ ರಂಗಿಗೆ ಹೇಳೇನ್ರಿ ಗೌಡ್ರ, ಇಬ್ಬಾರ್ನು ಗಂಡ ಹೆಂಡ್ತಿನೂ ಒದ್ದು ಎಳ್ಕೊಂಬಾರ್ಲಿ ಅಂತ ಹೇಳೇನಿ ಗೌಡ್ರ, ಬರ್ತಾರ ನೋಡ್ಬಿಡ್ರಿ.
ಬಾಸ್, ನೀವು ಹೇಳಿದಾಗೆ ಅವರನ್ನು ಕರೆತಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿ.
ನಮಸ್ಕಾರ ಗೌಡ್ರಿ, ನಮಸ್ಕಾರ.
ಥೂ, ಬೆಂಕಿ ಹಚ್ಚಲೇ ನಿನ್ನ ಹಾಳು ನಮಸ್ಕಾರಕ್ಕೆ. ನಮ್ಮ ಮನೆಯ ಅನ್ನವನ್ನು ತಿಂದು ನಮಗೆ ಮೋಸ ಮಾಡಲು ಹೊಂಚು ಹಾಕುತ್ತಿರುವೆಯಾ ಬಡವ?
ಛೇ ಛೇ, ಇಲ್ಲ ಗೌಡ್ರಿ, ನಾ ಮೋಸ ಮಾಡಿಲ್ಲ. ಆದರೆ ನಿಮ್ಮ ಹೊಲದಲ್ಲಿ ನಿಧಿ ಸಿಕ್ಕಿದ್ದು ನಿಜ. ನಮ್ಮ ಇಬ್ಬರಿಗೂ ತೊಂದರೆ ಆಗಬಾರದೆಂದು ಸರ್ಕಾರಕ್ಕೆ ಒಪ್ಪಿಸಲು ಹೊರಟಿದ್ದೇನೆ ಗೌಡ್ರಿ.
ಮುಚ್ಚು ಬಾಯಿ ಬಡ ನಾಯಿ, ಸಿಕ್ಕ ನಿಧಿಯನ್ನು ಸರ್ಕಾರಕ್ಕೊಪ್ಪಿಸದ ನಿಮ್ಮ ಅಪ್ಪನ ಮನೆ ಆಸ್ತಿ ಎಂದು ತಿಳಿದಿರಿ ಇವನಲ್ಲಿ. ಸುಮ್ಮನೆ ನಮ್ಮ ಗೌಡ್ರ ಮಾತಿಗೆ ಒಪ್ಪಿಸಿ ಅದನ್ನು ಹೊರಟು ಹೋಗಿ ಇಲ್ಲಿಂದ.
ಬೇಡಿ ಗೌಡ್ರಿ, ದಯವಿಟ್ಟು ಈ ನಿಧಿ ಆಸೆಯನ್ನ ಕೈಬಿಟ್ಟು ಬಿಡಿ. ಅಷ್ಟೇ ಅಲ್ಲ, ಇದರಿಂದ ನಿಮಗೆ ಖಂಡಿತ ಒಳ್ಳೇದಾಗೋದಿಲ್ಲ. ದಯವಿಟ್ಟು ಬಿಟ್ಟು ಬಿಡಿ.
ಮುಚ್ಚು ಬಾಯಿ, ನನಗೆ ಒಳ್ಳೆಯದ ಆಗುದಿಲ್ಲ ಎಂದು ಹೇಳುವುದಕ್ಕೆ ನೀನೇನು ಶಿವನ ಹೆಂಡತಿ ಪಾರ್ವತಿನ ಅಥವಾ ಶ್ರೀರಾಮಚಂದ್ರನ ಹೆಂಡತಿ ಸೀತಾಮಾತೇನ? ನನಗೆ ಇಷ್ಟ ಬಂದ ಕೊಳ್ಳೋ ಹಾಗೆ ನಡೆದುಕೊಳ್ಳುವ ಈ ಹಠ ಯೋಗಿ ಬೈರೇಗೌಡ.
ಅಲ್ಲಲೇ ತಮ್ಮ, ಇವತ್ತಿನ ಕಾಲಮಾನ ಹೆಂಗೈತೆ ಅನ್ನೋದು ನಿನಗೆ ಗೊತ್ತೈತಿ ಹೌದಾ? ಅಲ್ಪ ತಾನಾಗೆ ಒಲದು ಬಂದ ಭಾಗ್ಯಲಕ್ಷ್ಮಿನ ಎಡಗಾಲಲ್ಲೇ ಒದಿತೀನಿ ಅಂತಿಲ್ಲ, ನಿನಗೆ ಎಷ್ಟರ ಸೊಕ್ಕ ಬಂದಿರ್ಬೇಕಲೇ ಮಂಗ ನನ್ನ ಮಗನ ಅಂತೇನಿ.
ಕಾರ್ಕುನ, ಮನುಷ್ಯನಿಗೆ ಆಸೆ ಇರಬೇಕು, ಆದರೆ ಇಷ್ಟೊಂದು ದುರಾಸೆ ಇರಬಾರದು.
ಹಣದ ಸಂಪಾದನೆಗೆ ಯಶಸ್ಸನ್ನು ತಿಳಿದುಕೊಂಡು ಮಾತ್ರಕ್ಕೆ, ಸಾಕ್ಷಿದ ಮಾತ್ರಕ್ಕೆ ಅದನ್ನು ಮೊದಲು ಅರ್ಥ ಮಾಡಿ ತಿಳಿದುಕೊಳ್ಳಿ.
ಲೇ ಬಡ ಬಿಕಾರಿ ನನ್ನ ಮಗನೇ,
ಏಯ್, ಇಲ್ಲದ ವೇದಾಂತವನ್ನು ಹೇಳಲು ನಿನ್ನನ್ನು ಇಲ್ಲಿಗೆ ಕರೆಸಿಲ್ಲ. ಸುಮ್ಮನೆ ನಮ್ಮ ಜಮೀನಿನಲ್ಲಿ ಸಿಕ್ಕಿರುವ ನಿಧಿಯನ್ನು ನಮಗೆ ಒಪ್ಪಿಸಿ ಹೋದರೆ ಸರಿ, ಇರದಿದ್ದರೆ ನಿಧಿಗೋಸ್ಕರ ನಿನ್ನ ಸಮಾಧಿಯನ್ನೇ ಕಟ್ಟಬೇಕಾದೀತು. ಎಚ್ಚರ.
ಗೌಡ್ರೆ, ಈ ಬಡಪಾಯಿ ನೀವು ನಿಮ್ಮ ಕೈಯಲ್ಲಿ ಹೋಗಬೇಕ ಬ್ರಹ್ಮ ಬರೆದಿದ್ದಾರೆ, ಅದನ್ನು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಆದರೆ ನನ್ನ ಜೀವನ ಕೊಡ್ತೀವಿಲ್ಲ, ಈ ನಿಧಿಯನ್ನು ಮಾತ್ರ ಕೊಡುವುದಿಲ್ಲ.
ಲೇ ತಿರುಕ ನನ್ನ ಮಗನೇ, ಸುಮ್ಮನೆ ಇದ್ದಂತೆ ನಿನ್ನ ಮಾತು ಮೀರಿ ಮಾತನಾಡುತ್ತಿರುವೆಯಲ್ಲ. ಈ ನಿನ್ನ ಸಾವನ್ನ ಬ್ರಹ್ಮ ಬರೆದಿದ್ದನಾಯ್ತು, ಆದರೆ ನಿನ್ನ ಪಾಲಿನ ಬ್ರಹ್ಮ ನಾನಾಗಿ ಬದಲಾಯಿಸಬಲ್ಲೆ ಆ ವಿಧಿ ಲಿಖಿತವನ್ನು. ಆಗ ಗೊತ್ತಾಗುತ್ತದಲ್ಲೇ ಈ ಅಗ್ರಜನ ಅಗ್ರ ಪತಾಕೆ ಅಂತಾದೊಂದು ನಿನಗ.
ಅಲ್ಲೇ ತಮ್ಮ, ಇದು ನಮ್ಮ ಗೌಡ್ರ ಹೊಲ್ದಾಗ ಸಿಕ್ಕೈತಿ ಅಂದ್ರ ಇದು ನಮ್ಮ ಗೌಡ್ರ ಸೇರ್ಬೇಕಾದ ಪಾಲು ತಿಳ್ಕೊ. ಸರ್ಕಾರದ ಪಾಲು ಹೆಂಗಾಕತ್ ಲೇ ತಮ್ಮ, ಹೆಂಗಾಕತ್ ನೀನು ಹೇಳುಟ್ಟು.
ಕಾರ್ಕುಲ, ದೇಹ ಅಗ್ನಿಯ ಪಾಲು, ಬಟ್ಟೆ ಬರೆಗಳೆಲ್ಲ ಅಗಸರ ಪಾಲು, ಏನು ಅರಿಯದ ಜೀವ ಯಮರಾಜನ ಪಾಲು. ಈಗಿರುವಾಗ ನಾವು ಮಾಡಿದ ದಾನ ಧರ್ಮ ಮಾತ್ರ ನಮ್ಮ ಪಾಲು.
ಲೇ ಬೆಟ್ಟಪ್ಪ,
ಆದರೆ ತಡಿ, ನನ್ನ ಮಾತದ ನಾನು ಮಾಡಿದ ದಾನ ಧರ್ಮ ಮಾತ್ರ ನಮ್ಮ ಪಾಲು. ಈಗಿರುವಾಗ ನಮ್ಮದು ನಮ್ಮದು ಒಂದು ಏಕೆ ಕೇಳಿಸಿಕೊಳ್ಳುತ್ತೀರಿಯಾ? ಒಂದು ಅಂದು ದಿನ ಎಲ್ಲರೂ ಶಿವನ ಪಾಲು ಅನ್ನೋದು ಮಾತ್ರ ಮರೆಯಬೇಡ.
ಲೇ ಬೆಟ್ಟಪ್ಪ, ಸುಮ್ಮನೆ ನಮ್ಮ ಗೌಡರ ಮಾತಿಗೆ ಒಪ್ಪಿಕೊಂಡು ಈಗ ಸಿಕ್ಕಿರುವ ಈ ನಿಧಿಯನ್ನು ನಮ್ಮ ಗೌಡರಿಗೆ ಒಪ್ಪಿಸಿ ಅವರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಿನ್ನ ಮನೆ ಸೇರಿಕೋ. ಇಲ್ಲದಿದ್ದರೆ ಈ ನನ್ನ ಹತಿಯಾರದಿಂದ ನಿನ್ನ ರುಂಡವನ್ನು ತೆಗೆಯಬೇಕಾಯಿತು. ಎಚ್ಚರ ಮಗನೇ.
ತೋ ಎಂದಲ ನೆಕ್ಕುವ ನಾಯಿ, ನನ್ನ ದೇಹವಲ್ಲ, ನನ್ನ ದೇಹವನ್ನು ತುಂಡು ಮಾಡೋದಲ್ಲ, ನನ್ನ ರುಂಡವನ್ನು ಕತ್ತರಿಸಿ ಹಾಕಿದ್ರು ಈ ನಿಧಿಯನ್ನು ಮಾತ್ರ ನಿನಗೆ ಕೊಡಲಾರೆ.
ಲೇ ನರಸತ್ತನ ಅಮರ್ದನ ಮಗನೇ, ನಾವೆಷ್ಟೇ ತಿಳಿಸಿ ಹೇಳಿದ್ರು ಮತ್ತೆ ಅದೇ ಹರಿಕತೆ ಹೇಳ್ತಿರುವೆಯಲ್ಲ. ಈ ಅಗ್ರಜನ ತಾಳ್ಮೆನ ಪರೀಕ್ಷಿಸಬೇಡಲಿ. ಒಮ್ಮೆ ಈ ಅಗ್ರಜ ಕಣ್ಬಿಟ್ಟು ನೋಡಿದರೆ ಸಾಕು, ನೀ ಕಣ್ಬಿಟ್ಟು ಬಿಡೋರೊಳಗೆ ನಿನ್ನ ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುತ್ತದೆ ಗಗನಕ್ಕೆ.
ಬೇಡಿ ಗೌಡ್ರೆ, ದಯವಿಟ್ಟು ಆ ರೀತಿ ಮಾತ್ರ ಮಾಡಬೇಡಿ, ಅವರನ್ನ ಬಿಟ್ಬಿಡಿ. ನೋಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ದಯವಿಟ್ಟು ಅವರನ್ನ ಬಿಟ್ಬಿಡಿ ಅಂತ ಹೇಳಿ ಗೌಡ್ರೆ.
ಸರೋಜ, ಇವರ ಮುಂದೆ ಏಕೆ ಅಂಗಲಾಚಿ ಬೇಡಿಕೊಳ್ಳುತ್ತಿರುವ್ಯಾ? ಮನುಷ್ಯತ ಇಲ್ಲದ ನರ ರಾಕ್ಷಸರು ಇವರು. ಹಣದ ಸಂಪಾದನೆಗೆ ಯಶಸ್ಸನ್ನು ಸಾಕ್ಷಿಸಿದ ಮಾತ್ರಕ್ಕೆ ಅವರು ಏನು ಮಾಡಿಕೊಳ್ತಾರೋ ಮಾಡಿಕೊಳ್ಳಲಿ. ನೀನು ಧೈರ್ಯ ಆಗಿರು ಸರೋಜ.
ಬೆಟ್ಟಪ್ಪ, ಬೆಟ್ಟಪ್ಪ, ಒಳ್ಳೆ ಮಾತಿಂದ ಕೇಳ್ತೀವಿ, ಕೊಟ್ಟು ಬಿಡು ಹೋದ ನಾನು.
ಕೊಡುವುದಿಲ್ಲ.
ಅಗ್ರಜ,
ಅರ್ಥವಾಯ್ತು ಗೌಡ್ರಿ,
ಸುಮ್ಮನೆ ಅವನ ಜೊತೆ ನಮಗೆ ಏಕೆ ವಾದ?
ಅರ್ಥವಾಯ್ತು ಗೌಡ್ರಿ,
ಕೊಟ್ಟು ಬಿಡು ಅಂತ ಕೇಳುವುದಕ್ಕಿಂತ ಒದ್ದು ಕಿತ್ತುಕೊಳ್ಳುವುದೇ ಲೇಸು.
ಅರ್ಥವಾಯ್ತು ಗೌಡ್ರಿ. ಬೆಟ್ಟಪ್ಪ, ಹೋಗಿ ಬಾ, ನಿನ್ನ ಆಸೆಯನ್ನು ನಾನು ಈಡೇರಿಸ್ತೇನೆ.
ಗೌಡ್ರೆ, ದಯವಿಟ್ಟು ನನ್ನ ಗಂಡನನ್ನ ಬಿಟ್ಟುಬಿಡಿ ಗೌಡ್ರೆ. ನಾನು ನಿಮ್ಮಲ್ಲಿ ಅಂಗಲಾಚಿ ಬೇಡಿಕೊಳ್ತೇನೆ, ಅವ್ರಿಗೇನು ಮಾಡಬೇಡಿ, ಅವರನ್ನ ಬಿಟ್ಬಿಡಿ ಗೌಡ್ರೆ.
ಥೂ, ಸರಿ ಆಚೆಗೆ ರಾಕ್ಷಸಿ.
ಗೌಡ್ರಿ, ಗೌಡ್ರಿ, ದಯವಿಟ್ಟು ನಿಮ್ಮ ಕಾಲಿಗೆ ಬೀಳುತ್ತೇನೆ, ನನ್ನ ನಿಧಿಯನ್ನು ಕೊಟ್ಟು ಬಿಡಿ ಗೌಡ್ರಿ, ಕೊಟ್ಟು ಬಿಡಿ.
ಹೌದು ಗೌಡ್ರೆ, ನೋಡಿ, ಎಷ್ಟೇ ಆದ್ರೂ ನೀವು 10 ಊರಿನ ಧನಿಕರು, ಇದರಷ್ಟು 10ರಷ್ಟು ಆಸ್ತಿ ನಿಮ್ಮ ಮನೆಯಲ್ಲಿದೆ ಅಂದಾಗ ಈ ನಿಧಿಯ ಆಸೆ ನಿಮಗೆ ಏಕೆ? ಬಿಟ್ಬಿಡಿ ಗೌಡ್ರೆ, ದಯವಿಟ್ಟು ನಿಧಿ ಆಸೆಯನ್ನ ಬಿಟ್ಬಿಡಿ.
ಮುಚ್ಚು ಬೋಯಿ, ಒಲಿದು ಬಂದದ್ದನ್ನು ಒದೆಯುವಷ್ಟು ಮುಟ್ಟಾಳ ನಾನಲ್ಲ. ಸುಮ್ಮನೆ ಸಿಕ್ಕಿರುವ ನಿಧ ಆಸೆಯನ್ನು ಬಿಟ್ಟು ಹೊರಟು ಹೋಗಿ ಇಲ್ಲಿಂದ.
ಸರೋಜ, ಇವರ ಮುಂದೆ ಅಂಗಲಾಚಿ ಏಕೆ ಬೇಡಿಕೊಳ್ಳುತ್ತಿರುವಿಯ? ಈ ಸಿಕ್ಕಿರೋ ನಿಧಿಯನ್ನು ಮಾತ್ರ ಇವರಿಗೆ ಕೊಡೋದು ಬೇಡ. ನಡೆ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗೆ ಹಾಕ್ಸಿದ್ರಾಯ್ತು. ನಡೆ ಸರೋಜ, ಹೋಗೋಣ.
ಲೇ ರಂಗ, ಮೊದಲು ಹಿಡಿಯ ನಾಯಿಯನ್ನು. ಲೇ ಬೆಟ್ಟಪ್ಪ, ನಮ್ಮ ಮನೆಯ ಅನ್ನವನ್ನು ತಿಂದು ಬದುಕುತ್ತಿರುವ ನಾಯಿ ನೀನು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಲು ಹೊರಟಿರುವೆಯಾ? ಏನೋ ನಿಮ್ಮ ತಂದೆಯವರು ನಮ್ಮ ಮನೆಯಲ್ಲಿ ಕೆಲಸ ಮಾಡಿದ್ದಾರೆ ಎನ್ನುವ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿದ್ದರೆ ಈಗ ನನ್ನ ಮೇಲೆ ಕಂಪ್ಲೇಂಟ್ ಕೊಡಲು ಹೊರಟಿರುವೆಯಾ? ಅಗ್ರಜ,
ಅರ್ಥವಾಯ್ತು ಗೌಡ್ರಿ. ಬೆಟ್ಟಪ್ಪ, ಹೋಗು.
ಕೊನೆಗೂ ಮೋಸ ಮಾಡಿಬಿಟ್ಟಿಯಾ ಪಾಪಿಗಳೇ.
ಇಲ್ಲ ರೀ, ನಾನು ನಿಮ್ಮನ್ನ ಸಾಯೋದಕ್ಕೆ ಬಿಡೋದಿಲ್ಲ ರೀ, ಸಾಯಲು ಬಿಡೋದಿಲ್ಲ. ಅಯ್ಯೋ ಪಾಪಿಗಳ, ಕೊನೆಗೂ ಮೋಸ ಮಾಡಿಬಿಟ್ರ. ಅಯ್ಯೋ ದೇವ್ರೇ. ಇಲ್ಲ ಗೌಡ್ರೆ, ದಯವಿಟ್ಟು ನನ್ನ ಗಂಡನ ಪ್ರಾಣವನ್ನ ಉಳಿಸ್ಕೊಡಿ ಗೌಡ್ರೆ. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೋಡಿ, ನಾನು ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊಳ್ತೀನಿ.
ಸರೋಜ, ಏ ಮನುಷ್ಯತ್ವ ಇಲ್ಲದ ನರ ರಾಕ್ಷಸರೇ, ಒಂದು ತುಂಬಿದ ಹೆಣ್ಣಿನ ಮೇಲೆ ಕೈ ಮಾಡುತ್ತಿರುವಿರಲ್ಲ, ನೀವೊಬ್ಬ ಗಂಡಸರು, ತೂ ತಾಯಿ ಗಂಡ ಸುಳೆ ಮಕ್ಕಳ.
ನನಗೆ ಹೊಟ್ಟೆ ವಿಪರೀತ ನೋಯ್ತಾ ಇದೆ ಗೌಡ್ರೆ. ದಯವಿಟ್ಟು ದಯವಿಟ್ಟು ನನಗೆ ಒಂದು ಗುಟುಕು ನೀರು ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಗೌಡ್ರೆ, ನೀರು ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ. ಅಯ್ಯೋ
ಗೌಡ್ರ ತಡ್ರಿ ಒಂದ್ ಸ್ವಲ್ಪ, ಪಾಪ ಮಗಳಲ್ಲ ಮೊದಲೇಕ ಬಸೂರ್ ಹೆಂಗ್ಸ್ ಹೌದ್ರಾ? ಕುಡಿಯಾಕ ಒಂಚೂರು ನೀರು ಕೊಡ್ತಾನ ತಡ್ರಿ ಅಪ್ಪ.
ಸೋಕು ಮುಚ್ಚಲೇ ಬಾಯನ್ನ.
ಕನಿಕರ ಇಲ್ಲದ ಕಟಕರು ನಮ್ಮಂತ ಬಡವರ ಮೇಲೆ ದಬ್ಬಾಳಿಕೆ ತೋರಿಸಿದಿರಲ್ಲ, ಆ ಮುಂದೊಂದು ದಿನ ನಿಮ್ಮ ಸನೆಗೂಡಿಸಲು ಒಂದು ಗಂಡು ಹುಟ್ಟಿ ಬರೆದಿದೆ, ನೆನಪಿಟ್ಟುಕೊಳ್ಳಲಿ ಸರೋಜ.
ಎದ್ದೇಳಿ ಸ್ವಾಮಿ, ಮಾತನಾಡಿ ಸ್ವಾಮಿ, ಮಾತನಾಡಿ. ಅಯ್ಯೋ ದೇವ್ರೇ, ನಾನೇನು ತಪ್ಪು ಮಾಡಿದ್ದೆ ಅಂತ ನನಗೆ ಈ ರೀತಿ ಶಿಕ್ಷೆಯನ್ನ ಕೊಟ್ಟೆ ನೀನು. ಎದ್ದೇಳಿ ಸ್ವಾಮಿ, ಎದ್ದೇಳಿ. ನೋಡಿ, ಈ ಸ್ಥಿತಿಯಲ್ಲಿ ನೀವು ನನ್ನ ಕೈ ಬಿಟ್ಟು ಹೋದ್ರೆ ನನಗೆ ನನ್ನವರಂತ ಹೇಳಿಕೊಳ್ಳೋದಕ್ಕೆ ಯಾರಿದ್ದಾರೆ ಹೇಳಿ? ನನಗೆ ಅಮ್ಮ ಅಪ್ಪ ಎಲ್ಲವೂ ನೀವೇ ಆಗಿದ್ರಿ. ಅದಲ್ಲದೆ ನನ್ನ ಮಕ್ಕಳು ಬಂದು ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ನಾನು ಏನಂತ ಉತ್ತರ ಕೊಡ್ಲಿ ಸ್ವಾಮಿ? ಎದ್ದೇಳಿ ಸ್ವಾಮಿ, ಮಾತನಾಡಿ ಸ್ವಾಮಿ.
<laughs> ಸರೋಜ, ಸತ್ತು ಹೋದ ಗಂಡನನ್ನು ಎಬ್ಬಿಸಲು ಹೋದರೆ ಮರಳಿ ಬರುತ್ತಾನೆಂದು ತಿಳಿದಿರುವೆಯಾ? ಮಿಂಚಿ ಹೋದ ಕಾಲವನ್ನು ನೆನೆದು ಏಕೆ ಚಿಂತಿಸುತ್ತಿರುವೆ? ನೀ ಮನಸ್ಸು ಮಾಡಿ ಹೂ ಎಂದರೆ ಸಾಕು, ನಿನ್ನ ಬಾಳಿನಲ್ಲಿ ಸುಖ ನೀಡುವ ಸರ್ದಾರ ನಾನಾಗುತ್ತೇನೆ. ಏನಂತೀಯಾ?
ಸಾಕು ನಿಲ್ಲಿಸೋ ಸೊಕ್ಕಿನ ಸಾಹುಕಾರ. ಏ ಶ್ರೀಮಂತ, ನನ್ನ ಗಂಡ ಸತ್ತ ಅಂತ ಮೆಂಡರ ಜೊತೆ ಮಲಗುವಂತ ಹೇಸೆ ಹೆಣ್ಣು ನಾನಲ್ವೋ? ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ, ನೆನಪಿರಲಿ. ಮಲಗಿರುವ ಈ ನನ್ನ ಗರ್ಭವನ್ನ ಒದ್ದು ರೊಚ್ಚಿಗೆ ಬಿಸಿದೀಯ. ಇವತ್ತಲ್ಲ ನಾಳೆ ನಿನ್ನಂಥ ವಿಷ ಸರ್ಪವನ್ನ ಕಚ್ಚಿಕೊಳ್ಳೋದಕ್ಕೆ ಗರ್ಜಿಸಿದ ಗರುಡನಾಗಿ ನನ್ನ ಮಗ ಹುಟ್ಟಿ ಬಂದೇ ಬರ್ತಾನೋ, ನೆನಪಿರಲಿ.
ಗರುಡ ಗರುಡ ಸರೋಜ, ಗರ್ಭದಲ್ಲಿ ಗರ್ಜಿಸಿದ ಗರುಡ ಸರೋಜ, ಈ ನಿನ್ನ ಗರ್ಭದಲ್ಲಿ ಮರಿ ಗರುಡ ಬರಿ ಬಿತ್ತರೊಳಗಾಗಿ ಈ ನಿನ್ನ ಗರ್ಭವನ್ನೇ ಕತ್ತರಿಸಿ ಹಾಕುತ್ತೇನೆ. ಕೊನೆಯದಾಗಿ ನಿನ್ನ ಮನೆ ದೇವರು ನೆನೆಸಿಕೋ. ಜೈ ಬಜರಂಗ.
ತಡಿಲೇ ತಮ್ಮ, ಹಂಗ ಮಾಡ್ಗಿಡಿ ಮತ್ ನೀನು. ಗೌಡ್ರ, ಗಂಡ ಸತ್ತ ಸಂಕಟದಾಗ ಪಾಪ ಏನೇನ ಮಾತಾಡೈತಿ, ಅದನ್ನ ಯಾಕೆ ತಲೆ ಹಾಕಿಂತೀರಿ ಗೌಡ್ರ ನೀವು? ಹೋಗ್ಲಿ ಬಿಡ್ರಿ ಗೌಡ್ರ, ಹೋಗ್ಲಿ. ಏನೋ ನಿಮ್ಮ ಹೆಸರು ಹೇಳಿ 4 ದಿನ ಬದುಕಿ ಬಾಳ್ತೈತಿ. ಹೋಗ್ಲಿ ಬಿಡ್ರಿ ಅಪ್ಪ, ಹೋಗ್ಲಿ ಬಿಡ್ರಿ.
ಓ ನೋಡು ಸರೋಜ, ಇಲ್ಲಿ ಏನು ನಡೆದಿಲ್ಲವೆಂದು ಸುಮ್ಮನಿದ್ದರೆ ಸರಿ. ಒಂದು ವೇಳೆ ಪೊಲೀಸ್ ಗಿಲೀಸ್ ಅಂತ ಹೋದರೆ ನಿನ್ನ ಗಂಡನಿಗೆ ಬಂದ ಗತಿ ನಿನಗೂ ಬರುತ್ತದೆ ಜೋಕೆ. ಅಗ್ರಜ, ಈ ಸತ್ತ ಬಾಡಿಯನ್ನು ಎತ್ತಿಕೊಂಡು ಹೋಗಿ ಯಾರಿಗೂ ಅನುಮಾನ ಬಾರದಂತೆ ನಮ್ಮ ಊರಿನಲ್ಲಿರುವ ಸ್ಮಶಾನದಲ್ಲಿ ಸುಟ್ಟು ಹಾಕಿ ಬಂದು ಬಿಡಿ.
ಆಯ್ತು ಗೌಡ್ರಿ. ರಂಗ, ಎತ್ತಿಕೊಲೆ ಸತ್ತ ಬಾಡಿಯನ್ನು.
<laughs> ಬಡಸಾಲಿ, ಹೇಗಿದೆ ಈ ಬಹದ್ದೂರ್ ಬೈರೇಗೌಡನ ಬ್ರಹ್ಮಾಸ್ತ್ರ? ಇನ್ನು ಮುಂದೆ ಕೋಲಾರದಲ್ಲಿರುವ ಚಿನ್ನದ ಗಣಿ ಬೈರೇಗೌಡನ ಅರಮನೆಯಲ್ಲೆಂದು ತಿಳಿದುಕೋ. ಆದರೆ ಈ ಊರಿನಲ್ಲಿ ಇನ್ನು ನೀ ಎತ್ತಿ ನಿಂತಿದ್ದರೆ ಬುನಾದಿ, ಒಂದು ವೇಳೆ ನಿಯತ್ತನ್ನು ಕಳೆದುಕೊಂಡರೆ ಅವರ ಸಮಾಧಿ.
ಯಪ್ಪ ಗೌಡ್ರ, ಹಂಗಾಗಲಿ, ಹೋಗೋಣ ನಡ್ರಿಪ್ಪ.